ಹಾಯ್ ಗೈಸ್, ನಾನು ಬಂದು ಲಾವಣ್ಯ ಅಂತೇಳಿ ಮೈಸೂರು ಡಿಸ್ಟಿಕ್ಕಿಂದ ಬಿಲಾಂಗ್ ಆಗ್ತೀನಿ. ಮೈ ಅಪ್ಲೈನ್ ಬಂದು Sushma ma'am, my senior upline ಬಂದು ಶಿವಸುಬ್ರಹ್ಮಣ್ಯ ಸರ್. ಶಿವಸುಬ್ರಹ್ಮಣ್ಯ ಸರ್ ಅಂಡರಲ್ಲಿ ವರ್ಕ್ ಮಾಡ್ತಿರೋದು ನಿಜವಾಗ್ಲೂ ನನ್ನ ಪುಣ್ಯ ಅನಿಸುತ್ತೆ. Because of the ಅವ್ರ ಲೀಡರ್ಶಿಪ್ ಆಗಿರಬಹುದು, ಅವರ ಪರ್ಸ್ನಲ್ ಮೀಟಿಂಗ್ಸ್ ಆಗಿರಬಹುದು, ಎಲ್ಲನೂ ಇನ್ಕ್ಲೂಡ್ ಮಾಡಿ ಹೇಳ್ತಾ ಇದ್ದೀನಿ. ಯಾರೆಲ್ಲ ಟು ಸಿ ಸಿ ಕಂಪ್ಲೀಟ್ ಮಾಡ್ಕೊಳ್ಳೋಕ್ಕೆ ಥಿಂಕ್ ಮಾಡ್ತಿದ್ದೀರೋ, ಕ್ಲಾರಿಫಿಕೇಷನ್ ಬೇಕೋ, ಯಾವುದೇ ರೀತಿ ಕ್ಲಾರಿಫಿಕೇಷನ್ ಇಲ್ಲದೆ ಆದಷ್ಟು ಬೇಗ ಟು ಸಿ ಸಿನ ಕಂಪ್ಲೀಟ್ ಮಾಡಿಕೊಂಡು ಫಾರ್ ಎವರ್ಗೆ ಜಾಯ್ನ್ ಆಗಿ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ ಗೈಸ್. ಫಾರ್ ಎವರಲ್ಲಿ ಫಾರ್ ಎವರ್ ಲಿವಿಂಗ್ ಪ್ರಾಡಕ್ಟ್ ಕಂಪ್ನೀಲಿ ಇರೋ ಲೈಫ್ ಸ್ಟೈಲೇ ಬೇರೆ. ಆ ಲೈಫ್ ಸ್ಟೈಲ್ ಏನು ಅಂತ ನಿಮಗೆ ಗೊತ್ತಾಗಬೇಕು ಅಂತ ಹೇಳಿದ್ರೆ ಆದಷ್ಟು ಬೇಗ ಟು ಸಿ ಸಿನ ಕಂಪ್ಲೀಟ್ ಮಾಡ್ಕೊಳ್ಳಿ. ಬೀಯಿಂಗ್ ಅಡ್ವೊಕೇಟ್ ನಾನು ಫಾರ್ ಎಫ್ ಎಲ್ ಪಿ ಕಂಪ್ನಿಗೆ ಜಾಯ್ನ್ ಆಗಿ ಸಿಕ್ಸ್ ಆರ್ ಸೆವೆನ್ ಮಂತ್ ಆಗ್ತಿದೆ. ಒಂದು ಚೆನ್ನಾಗಿರೋ ಇನ್ಕಮ್ನ ಜನ್ರೇಟ್ ಮಾಡ್ತಿದ್ದೀನಿ ಗೈಸ್. ಅದನ್ನ ಹೇಳ್ತಾ ಆ ನನ್ನ ಲೈಫ್ ಸ್ಟೈಲ್ನ ನಿಮ್ಮ ಲೈಫಲ್ಲೂ ತರಬೇಕು ಅನ್ನೋಕೋಸ್ ಅನ್ನೋದಕ್ಕೋಸ್ಕರ ಆದಷ್ಟು ಬೇಗ ಯಾವುದೇ ಕ್ಲಾರಿಫಿಕೇಷನ್ ಇಲ್ಲದೆ ಟು ಸಿ ಸಿನ ಕಂಪ್ಲೀಟ್ ಮಾಡಿಕೊಂಡು Forever Living product company join ಆಗಿ ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಬಾಯ್.